ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾ ಇದ್ದೀನಿ pineapple kesari bath. Pineapple kesari bath ಮಾಡೋದಕ್ಕೆ ಮೊದಲಿಗೆ ನಾನು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದ್ಬಿಟ್ಟು ತೆಗೆದಿಟ್ಕೋತೀನಿ. ಒಂದು ಪ್ಯಾನಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ ಮೊದಲಿಗೆ ಗೋಡಂಬಿ ಹಾಕಿದ್ದೀನಿ. ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರಿದ್ಬಿಟ್ಟು ಆಮೇಲೆ ದ್ರಾಕ್ಷಿ ಹಾಕಿ ಎರಡು ಒಟ್ಟಿಗೆ ಹುರಿದ್ಬಿಟ್ಟು ತೆಗೆದಿಟ್ಕೊತೀನಿ. ನೋಡಿ, ಎರಡು ಕೆಂಪಗಾಗೋ ತನಕ ಈ ರೀತಿ ಫ್ರೈ ಮಾಡಿ ತೆಗಿಬೇಕು. ಈಗ ಅದೇ ಪ್ಯಾನ್ಗೆ ರವೆ ಹಾಕಿದ್ದೀನಿ. kesaribath ರವೆ, ಇದು ಚಿರೋಟಿ ರವೆ ಅಂತಾರಲ್ಲ ಅದು, ಸಣ್ಣ ರವೆ, ಚಿರೋಟಿ ರವೆ ಅದು. ಅದನ್ನು ಸ್ವಲ್ಪ ಲೈಟಾಗಿ ಕಲರ್ ಬರೋ ತನಕನೂ ಹುರಿಬೇಕು. ಈಗ ಸಾಕು ಆಗಿದೆ. ಇದನ್ನು ಸೈಡಿಗೆ ಇಟ್ಬಿಟ್ಟು ಸ್ಟವ್ ಮೇಲೆ ಒಂದು ಬಾಣಲೆ ಇಡ್ತಾಯಿದ್ದೀನಿ. ಬಾಣಲಿಗೆ ತುಪ್ಪ ಹಾಕಿ ಒಂದು ಟೇಬಲ್ ಸ್ಪೂನ್ ತುಪ್ಪ ನಾನು ಹಾಕಿದ್ದೀನಿ. ಇದಕ್ಕೆ ನೋಡಿ ಈ ರೀತಿ ಹೆಚ್ಕೊಂಡಿರೋವಂಥ ಪೈನಾಪಲ್ಲ ಹಾಕಿದ್ದೀನಿ. ಒಂದು ಬಟ್ಲು ಒಂದು ಬಟ್ಲು ರವೆ ನಾನು ತೊಗೊಂಡಿದ್ದೀನಿ, ಒಂದು ಬಟ್ಲು ಪೈನಾಪಲ್ನ ತೊಗೊಂಡಿದ್ದೀನಿ. ಪೈನಾಪಲ್ನ ತುಪ್ಪದಲ್ಲಿ ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕು. ಪೈನಾಪಲ್ನ ಫ್ರೈ ಮಾಡಿ ಆದಮೇಲೆ ನಾನು ನೀರು ಹಾಕ್ತಾಯಿದ್ದೀನಿ. ಮೂರು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಒಂದು ಬಟ್ಲು ರವೆಗೆ ಮೂರು ಬಟ್ಲು ನೀರು ಹಾಕಬೇಕು. ಮುಕ್ಕಾಲು ಬಟ್ಲು ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಸಿಹಿ ಕಮ್ಮಿನೇ ಮಾಡ್ತಾಯಿದ್ದೀನಿ, ಹಾಗಾಗಿ ಮುಕ್ಕಾಲು ಬಟ್ಲು ಸಕ್ಕರೆ ಹಾಕಿದ್ದೀನಿ. ನೀವು ಬೇಕು, ನಿಮಗೆ ಸಿಹಿ ಜಾಸ್ತಿ ಬೇಕಂದರೆ ಒಂದು ಬಟ್ಲು ಅಥವಾ ಒಂದು ಕಾಲು ಬಟ್ಲೂ ಹಾಕ್ಬೋದು. ಈಗ ನೀರು ಚೆನ್ನಾಗಿ ಜೋರಾಗಿ ಕುದಿ ಬರಲಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಹುರಿದಿರೋಂಥ ರವೆನ ಹಾಕ್ತಾಯಿದ್ದೀನಿ. ಒಂದಕ್ಕೆ ಮೂರಷ್ಟು ನೀರು ಹಾಕಿದರೆ ಇದು ಕರೆಕ್ಟಾಗಿ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರ್ಗೋವಂಥ kesari bath ರೆಡಿ ಆಗುತ್ತೆ. ಈಗ ನೋಡಿ, ಸ್ವಲ್ಪ ನಾನು ಕೇಸರಿ ಕಲರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ನೀವು ಬೇಡ ಅಂದರೆ ಹಾಗೇನೂ ಮಾಡ್ಬೋದು, ರುಚಿಯಲ್ಲಿ ಏನೂ ವ್ಯತ್ಯಾಸ ಬರಲ್ಲ. ಕಲರ್ ಅಷ್ಟೇ, ಸ್ವಲ್ಪ kesaribath ಅಂದಮೇಲೆ ಸ್ವಲ್ಪ ಕೇಸರಿ ಇರಲಿ ಅನ್ನೋದಕ್ಕೋಸ್ಕರ ಹಾಕೋದು.
ಕಲರ್ ಹಾಕದೇನು ಮಾಡ್ಬೋದು kesari bath, ರುಚಿಯಲ್ಲೇನು ವ್ಯತ್ಯಾಸ ಬರೋಲ್ಲ. ಈಗ ಸ್ಟವ್ನ ಪೂರ ಲೋ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿದ್ದೀನಿ. ಒಂದು ಎರಡು ನಿಮಿಷ ಮುಚ್ಚಿದ್ರೆ ಸಾಕು. ನೋಡಿ, ಈ ರೀತಿಯಾಗಿದೆ. ನಿಮಗೆ ಈ ಥರ ಪೈನಾಪಲ್ಲು ದಪ್ಪ ದಪ್ಪ ಬೇಡ ಅಂದರೆ ಅದನ್ನು ರುಬ್ಬಿಬಿಟ್ಟು ಕೂಡ ಹಾಕ್ಬೋದು ಪೈನಾಪಲ್ಲು. ಈಗ ನೋಡಿ, ಇದು ಆಗಿದೆ. ಕೊನೆಯಲ್ಲಿ ಮತ್ತೊಂದು ಎರಡು ಸ್ಪೂನು ತುಪ್ಪ ನಾನು ಹಾಕ್ತಾಯಿದ್ದೀನಿ. ನೀವು ಬರೀ ತುಪ್ಪ ಹಾಕ್ಬೋದು, ಇಲ್ಲ ತುಪ್ಪ ಅರ್ಧ ತುಪ್ಪ ಅರ್ಧ ಎಣ್ಣೆ ಕೂಡ ಹಾಕ್ಬೋದು. ನಾನು ಬರೀ ತುಪ್ಪ ಹಾಕಿದ್ದೀನಿ. ಒಂದು ಅರ್ಧ ಮುಕ್ಕಾಲು ಬಟ್ಲಷ್ಟು ತುಪ್ಪ ಹಾಕಿದ್ದೀನಿ ನಾನು. ತುಪ್ಪ ಇದೆ, ಇದ್ರ ಜೊತೆ ಸರಿಯಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇದಿಷ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೇನು ಆಗಿದೆ kesari bath, ರವೆ ಬೆಂದಿದೆ, ಸರಿಯಾಗಿ ಹದಕ್ಕೂ ಬಂದಿದೆ. ಕೊನೆಯಲ್ಲಿ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿ ತೆಗೆದಿಟ್ಟಿದ್ನಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ Pineapple kesari bath ರೆಡಿ ಆಗುತ್ತೆ. ಈಗ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಇದು ಸರಿಯಾದ ಅಳತೆ. ಒಂದು ಒಂದು ಬಟ್ಲು ರವೆಗೆ ಮೂರು ಬಟ್ಲು ನೀರು ಹಾಕಿದ್ರೆ ಇದು ಈ ರೀತಿ ಸಾಫ್ಟಾಗಿ kesari bath ಆಗುತ್ತೆ. ಈಗ ಬಿಸಿ ಬಿಸಿ Pineapple kesari bath ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.